ನನ್ನ ಹೆಸರು ಶೈಲಜಾ ಭಟ್. ನಾನು ಕೊಡಗು ಜಿಲ್ಲೆ ಕುಶಾಲನಗರ ತಾಲೂಕಿನಿಂದ ಭಾಗವಹಿಸ್ತಾ ಇದ್ದೇನೆ. ಒಂದು ಜನಪದ ಗೀತೆಯನ್ನು ಹಾಡ್ತಾ ಇದ್ದೇನೆ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚೆಲ್ವನಿಲ್ಲ ನೋಡು ಬಾರೇ, ಇವನಂತ ಚೆಲ್ವನಿಲ್ಲ ನೋಡು ಬಾರೇ. ಶಿವನು ಭಿಕ್ಷಕ್ಕೆ ಬಂದ ನೀಡು ಬಾರೇ ತಂಗಿ, ಇವನಂತ ಚೆಲ್ವನಿಲ್ಲ ನೋಡು ಬಾರೇ, ಇವನಂತ ಚೆಲ್ವನಿಲ್ಲ ನೋಡು ಬಾರೇ. ಒಂದೇ ಕೈಲಾಜನಕ್ಕ ಕೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ಒಂದೇ ಕೈಲಾಜನಕ್ಕ ಕೋಲ ಕಾಣೆ, ಬೆನ್ ಹಿಂದೆ ಕಟ್ಟಿರುವ ತ್ರಿಶೂಲ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪಾದದ ಶೌರ್ಯ ಕಾಣೆ. ನಂದಿಯ ಕೋಲು ಪತಾಕೆ ಕಾಣೆ, ಮತ್ತೊಂದೊಂದು ಪದದ ಶೌರ್ಯ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೇ ತಂಗಿ, ಇವನಂತ ಚೆಲ್ವನಿಲ್ಲ ನೋಡುಬಾರೇ, ಇವನಂತ ಚೆಲ್ವನಿಲ್ಲ ನೋಡುಬಾರೇ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಂದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ಮೈಯೆಲ್ಲ ಹಾವಿನ ಹುತ್ತ ಕಾಣೆ, ಬಲದ ಕೈಯಲ್ಲಿ ಹಿಡಿದ ನಾಗರ ಬೆತ್ತ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ತಯ್ಯ ತಕ್ಕ ಎಂದರ್ಥ ಕಾಣೆ. ವೈಯಾರ ಮೂರು ಲೋಕ ಕರ್ತ ಕಾಣೆ, ತಕ್ಕ ತಯ್ಯ ತಕ್ಕ ಎಂದರ್ಥ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೇ ತಂಗಿ, ಇವನಂತ ಚೆಲ್ವನಿಲ್ಲ ನೋಡುಬಾರೇ, ಇವನಂತ ಚೆಲ್ವನಿಲ್ಲ ನೋಡುಬಾರೇ. ಮನೆ ಮನೆ ದಪ್ಪನೆ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರುವಲ್ಲನಂತೆ ಕಾಣೆ. ಮನೆ ಮನೆ ತಪ್ಪಲೆ ದಿಮ್ಮಿಸಾಲೆ, ಆತ ಹಣವನ್ನು ಕೊಟ್ಟರುವಲ್ಲನಂತೆ ಕಾಣೆ. ತಣಿವನ್ನ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ತಣಿವಣ್ಣ ನೀಡಬೇಕಂತೆ ಕಾಣೆ, ಗೌರಿ ಮನಸ ಬಿಟ್ಟಿರಲಾರನಂತೆ ಕಾಣೆ. ಶಿವನು ಭಿಕ್ಷಕ್ಕೆ ಬಂದ ನೀಡುಬಾರೇ ತಂಗಿ, ಇವನಂತ ಚೆಲ್ವನಿಲ್ಲ ನೋಡುಬಾರೇ, ಇವನಂತ ಚೆಲ್ವನಿಲ್ಲ ನೋಡುಬಾರೇ, ಇವನಂತ ಚೆಲ್ವನಿಲ್ಲ ನೋಡುಬಾರೇ. ಧನ್ಯವಾದಗಳು.